ಯಾವ ಭಕ್ತ ತನ್ನ ದೇವರು, ತನ್ನ ಮನೆ ದೇವರು, ತನ್ನ ಭಾಗದ ದೇವರಿಗೆ ಕೊಟ್ಟಂತ ಕಾಣಿಕೆ ಅದೇ ದೇವಸ್ಥಾನದ ಅಭಿವೃದ್ಧಿಗೆ, ಗೋಶಾಲೆಗೆ, ಸಂಸ್ಕೃತ ಪಾಠಶಾಲೆಗೆ ಉಪಯೋಗ ಮಾಡಬೇಕ ವಿನಃ ಅಂತ ನನ್ನ ತೆರಿಗೆ ನನ್ನ ಹಕ್ಕು ದಿಲ್ಲಿಯಲ್ಲಿ, ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು.
ಆಯ್ತು, ಮುಂದೆ.
ನಾವು ನಮ್ಮ ರೊಕ್ಕದು ನಾವು ನಮ್ಮ ದೇವರಿಗೆ ಕೊಡುವುದು ಎದಕ್ಕೆ ಅಂದರೆ ಅದರ ಅಭಿವೃದ್ಧಿ ಆಗಲಿ, ಆ ದೇವರ ಮುಖಾಂತರ ಒಳ್ಳೆಯ ಸಾಮಾಜಿಕವಾಗಿ ಧರ್ಮದ ಕೆಲಸ ಆಗಲಿ ಅಂತ ಕೊಡ್ತೀವಿ ಅಧ್ಯಕ್ಷರೇ. ನೀವೆಲ್ಲ ಇಲ್ಲಿ ತಗೊಂಡು ಬಂದು ನಿಮ್ಗೆ ಯಾರ್ಯಾರಿಗೆ ಬೇಕು, ಯಾಸ್ ಯಾರೇ ಬೇಕು ಅಷ್ಟು ಆ ವಕಫ್ ಕಾಂಪೌಂಡ್ ಕಟ್ಟಲಿಕ್ಕೆ ನೂರು ಕೋಟಿ, ಅದಕ್ಕೆ ಐದು ನೂರು ಕೋಟಿ, ಯಾರ ಅಪ್ಪನ ಆಸ್ತಿ ಅಂತ ಕೊಡ್ಲಾಕತ್ತೀರಂತ ನಾ ಕೇಳ್ತಾ ಇದ್ದೇನೆ. ಇದಕ್ಕೆ ನಾನು ಕೇವಲ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೇನೆ ಯಾಕೆ ನಿಮ್ಮದು ಕಾನೂನು? ಮಸೀದಿಗಳ ಮೇಲೆ ಯಾಕಿಲ್ಲ? ಚರ್ಚ್ಗಳ ಮೇಲೆ ಯಾಕಿಲ್ಲ?
ನಮ್ಮಲ್ಲಿ ಕಲೆಕ್ಟ್ ಮಾಡಲ್ಲ ಅದಕ್ಕೆ.
ಅವ್ರಿಗೆ ಯಾಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಿಲ್ಲ? ಇವತ್ತು ವಕಫದಲ್ಲಿ ಎಂತಿಂತ ಆಸ್ತಿ ಅದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇವತ್ತು ಯಾರ್ದದು ವಕಫದು? ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಲ್ಲಿ ನೀವು ಒಬ್ಬ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿನೋ, ಅದಕ್ಕೆ ಆಡಳಿತಾಧಿಕಾರಿ, ಅವ್ರ ಕೈಯಾಗನೇ ಇಡೀ ಒಂದು ದೇವಸ್ಥಾನದ ಜವಾಬ್ದಾರಿ.
ಓಕೆ
ಇದು ಈ ಕಾನೂನನ್ನ ತೆಗೆದುಹಾಕ್ಬೇಕು. ಯಾವ ರೀತಿ ನೀವು ಮಸೀದಿಗಳಿಗೆ, ಚರ್ಚ್ಗಳಿಗೆ ಅವ್ರಿಗೆ ಫ್ರೀಯಾಗಿ ಬಿಟ್ಟಿದ್ದೀರಿ, ಅದೇ ಮಾದರಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಸಹ ಮುಕ್ತವಾದಂಥ ಆಡಳಿತವನ್ನು ತರುವಂಥದ್ದನ್ನ ಸರ್ಕಾರ ಮಾಡಿದ್ರೆ ನಿಜವಾದ ಜಾತ್ಯತೀತ. ಜಾತ್ಯತೀತ ಅಂದ್ರೆ ಏನು? ಡೆಫಿನೇಷನ್ ಆಫ್ ಜಾತ್ಯತೀತ ಅಂದ್ರೆ ಹಿಂದೂಗಳನ್ನ ಅಪಮಾನ ಮಾಡೋದು, ಹಿಂದೂಗಳ ದೇವಸ್ಥಾನದ ಹಣವನ್ನೇ ಬೇರೆ ಬೇರೆ ಉಪಯೋಗ ಮಾಡೋದು, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಯಂತ್ರಣ ಮಾಡೋದು. ಹುಡುಕಿದವ್ರು ಬೇಕಾದಷ್ಟು ಅವ್ರು ಏನು ಬೇಕಾದ ಮಾಡಿದ್ರು ಯಾರು ಲೆಕ್ಕಿಲ್ಲ, ಪತ್ರ ಇಲ್ಲ. ಲಕ್ಷಾಂತರ ಎಕರೆ ಈ ದೇಶದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ ಅಧ್ಯಕ್ಷರೇ? ಭಾರತೀಯ ಸೈನ್ಯ, ಭಾರತೀಯ ರೈಲ್ವೆ ನಂತರ ಸುಮಾರು ಹದಿನೈದು ಲಕ್ಷ ಎಕರೆ ಭಾರತದಲ್ಲಿ ವಕ್ಫ್ ಆಸ್ತಿ. ಯಾವ್ದು ವಕ್ಫ್ ಆಸ್ತಿ? ನಾ ಬರ್ದಿದ್ದೇನೆ ಕೇಂದ್ರ ಸರ್ಕಾರಕ್ಕೆ, ಈ ವಕ್ಫ್ ಅನ್ನುವಂಥದ್ದು ಕಂದಾಯಕ್ಕೇ ವಾಪಸ್ ಕೊಡಬೇಕು. ಇದು ನಮ್ಮ ದೇಶದ ಆಸ್ತಿ, ಇದನ್ನು ಬಳಕೆ ಮಾಡಬೇಕು ಅದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಓಕೆ, ಇದು ರಾಜ್ಯಪಾಲ ಭಾಷಣದ ಉಂಟಾ?
ಯಾವ್ದ್ರಿ
ಈ ಸಬ್ಜೆಕ್ಟ್ ರಾಜ್ಯಪಾಲ ಭಾಷಣದ ಉಂಟಾ ಇದು?
ರಾಜ್ಯಪಾಲರ ಭಾಷಣದಲ್ಲಿ ಹಿಂದೂ
ಅಲ್ಲ.
ಇದು wrightnews.